ಚೆನ್ನಾಗಿದ್ದೀರಾ ಗೌಡ್ರೆ?
ಹ್ಞೂ, ಚೆನ್ನಾಗಿದ್ದೀನಮ್ಮ, ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ರಂಗ ಎಲ್ಲಾರು ನೋಡಿ ಸಂತೋಷ ಆಗುತ್ತೆ ಕಣಮ್ಮ. ಹ್ಞೂ, ಎಲ್ಲರೂ ಹೆಂಗೆ ಚೆನ್ನಾಗಿದ್ದೀರ? ಏನಮ್ಮ ದೀಕ್ಷಮ್ಮ, ಚೆನ್ನಾಗಿದೆಯೇ?
ಹ್ಞೂ ಗೌಡ್ರೆ, ಚೆನ್ನಾಗಿದ್ದೀನಿ. ಹ್ಞೂ, ನೀವೆಲ್ಲ ಚೆನ್ನಾಗಿದ್ದೀರಾ? ಭಾಳ ದಿವಸ ಆಯಿತು ನಿಮ್ಮನ್ನು ನೋಡಿ.
ಹ್ಞೂನಮ್ಮ, ನಾನು ನಿಮ್ಮನ್ನೆಲ್ಲ ನೋಡಿ ಭಾಳ ದಿವಸ ಆಯ್ತು. ಹೆಂಗೆ ಚೆನ್ನಾಗಿದ್ದೀರಮ್ಮ ಹೆಣ್ಣು ಹುಡುಗರು? ಈಗ ಇಂಥವ್ರು ಇದ್ಬಿಟ್ರೆ ಸಾಕು ಚಂದ್ರಪ್ಪಣ್ಣವ್ರೆ, ನಿಜವಾಗ್ಲೂ ಇಂಥ ಹೆಣ್ಣು ಹುಡುಗರು ಇದ್ಬಿಟ್ರೆ ಸಾಕು ಶಾಂತಮ್ಮ ಅವ್ರಿಗೆ ನೆಮ್ಮದಿ. ಇವತ್ತು ಯಾವ ಗಂಡು ಮಕ್ಕಳು ತಗೊಂಡು ಏನು ಮಾಡ್ತೀಯ? ಹೆಂಗೆ ನೆಮ್ಮದಿ ಇದೆಯಾ ಬಿಡು ಶಾಂತಮ್ಮ ಅಕ್ಕವ್ರೆ.
ಹೆಂಗ ಗೌಡ್ರೆ, ಯಾರನೋ ಒಬ್ರು ಇರಬೇಕು ಅಂತಾರಲ್ಲ, ಏನು ಮಾಡೋಣ ಇವಾಗ? ಅದಕ್ಕೇನೆ ನಮ್ಮ ಸಂಗೀತಮ್ಮನೂ ನಮ್ಮ ರಾಜಪ್ಪನೇ ಕರ್ಕೊಂಬಂದು ಇಲ್ಲೇ ಇಕ್ಕೊಂಡು, ಹೆಂಗೋ ಇದ್ದೂರಾಗೆ ಇದಾರಲ್ಲ ಅಂತೇಳಿ ಇಲ್ಲೇ ಇರಲಿ ಅಂತ ಇಕ್ಕೊಂಡಿದ್ದೀನಿ.
ಶಾಂತಮ್ಮ ಗೌಡ್ರೆ, ಯಾರ್ಯಾರನ್ನ ಕರ್ಕೊಂಬಂದು ಇಲ್ಲಿ ಇಕ್ಕೊಂಡು ನೋಡ್ಕೊಂಬನ, ನಮ್ಮನ್ನು ನೋಡ್ಕೊಂತಾರೆ ಅಂತೇಳಿ ಏನೆಲ್ಲ ಇದು ಮಾಡ್ತು. ನಮ್ಮ ಲವ ಕುಸುಮ್ ಎಲ್ಲ ಕರ್ಕೊಂಬಂತ ಅವು ಯಾವ ಇರಲ್ಲ. ಹ್ಞೂ, ಅಲ್ಲಿ ಗದೆ ಹೊಡ್ಬರವು ಯಾವ ಇರಲಿಲ್ಲ. ಅದಕ್ಕೆ ಇವ ಸಂಗೀತಮ್ಮನು ರಾಜಪ್ಪ ಮಗಳು ಅಳಿಯನೇನೆ ನೋಡ್ಕೊಂತಾರೆ. ನೋಡ್ಕೊಂಬ್ಲಿ, ಹಂಗ ಚೆನ್ನಾಗಿದ್ರೆ ಸಾಕು. ಹ್ಞೂ, ನಮ್ಮ ವರ್ಷನೂ ಬಂದಿರಲಿ ಅಂತ ಅಂತ ಅವನು ಇರಲಿಲ್ಲ. ಏ ಹೋಗಿ ಯಾರೂ ಇರಲಿಲ್ಲ, ಯಾರೂ ಹೊಂದ್ಕೊಂಬ್ಲಿಲ್ಲ.
ಅವಳಿಗೂ ಮನೆಯ ಒಬ್ಬಳೇ ಇರಕ್ಕೆ ಬೇಜಾರ ಶಾಂತಮ್ಗೆ. ಒಬ್ಬಳೇ ಇರ್ಬೇಕಲ್ಲಪ್ಪ, ದೊಡ್ಡ ದೊಡ್ಡ ಮನೆಯ ಬೇಕೋ ಅನ್ನಂಗಾಗುತ್ತೆ. ಯಾರು ಒಂದು ಹುಡುಗರಿಲ್ಲ, ಮಕ್ಕಳಿಲ್ಲ ಅಮ್ಮಂಗೆ. ಮೊಮ್ಮಗ ನಿಕ್ಕೆಮ್ಮ ನಮ್ಮ ನೋಡ್ತಾ ಅವನು ಅಲ್ಲಿ ಈಗ ವರ್ಷ ಸೀತಮ್ಮನ ಮಗ ಒಬ್ಬನೇ ಅಲ್ಲಿ, ಅವ್ರ ಅಜ್ಜಿ ತಾತ ಬಿಟ್ಟಿರಲ್ಲ. ಅದು ಒಟ್ಟು ಯಾಕೆ ಎಡವಟ್ಟಾತು ಅಂತೇಳಿ ಅವರು ಅದೇ ಕರ್ಕೊಂಡು ಹೋದ್ರು. ಅವರು ಅಲ್ಲದೇ ಅಲ್ಲೇ ಇದ್ದಾರೆ. ಈಗ ವರ್ಷಿ ತಮಗೆ ಇಬ್ರು ಹೆಣ್ಣು ಹುಡುಗರು. ಒಬ್ಬ ಮಗಳನ್ನ ಇನ್ನೇನು ಮದುವೆ ಮಾಡ್ಯಾರೆ, ಇನ್ನೊಬ್ಳೆ ಇದ್ದಾಳೆ, ಅವಳನ್ನ ಮದುವೆ ಮಾಡಬೇಕು. ಅದಕ್ಕೆ ಹಿಂಗೆ ಹಿಂಗೆ ಸತಾಯಿಸ್ತಾ ಇದ್ದಾರೆ. ಹ್ಞೂ, ಅದಕ್ಕೆ ಯಾರು ಬೇಡ ಅಂತೇಳಿ ಸಂಗೀತಮ್ಮನೂ ರಾಜಪ್ಪನ ಕರ್ಕೊಂಬಂದು ಇಲ್ಲೇ ಇದ್ದರಾಗೇನೆ ಇರ್ತಾರೆ. ಮಗಳು ಅಳಿ ಅಲ್ಲಿರ್ತಾ, ಮಗನೂ ಸೊಸೆ ಅಲ್ಲಿರ್ತಾರೆ ಅಂತ ಹೇಳಿ ಅದಕ್ಕೇನೆ ಇಲ್ಲೇ ಇದ್ದಾರೆ. ಅವ್ರಿಗೆ ಗಟ್ಟಿ ಬದ್ಧವಾಗಿ ನಿಂತವ್ರೆ. ಇವಾಗ ಯಾತಕ್ಕೆ ಶಾಂತಮ್ಮ ಕರ್ಸೋಳಿ ಏನೋ ಅಂತೇಳಿ ಶಾಂತಮ್ಮನೆ ಕೇಳಿಬಿಡ್ರಿ. ಏನಿಲ್ಲ ಗೌಡ್ರೆ, ಇವಾಗ ನನ್ನ ತಾಗೆ ನಾ ಎರಡು ಎರಡು ಎಳೆ ಸರ ಎರಡು ಮಾಡಿಸಿದ್ದೆ. ಅದಕ್ಕೆ ಹಂಗು ನಾಲ್ಕು ಜನ ಇದ್ದಾರೆ, ತೀರಾ ಹಂಚ್ಕೊಂತಾರೆ ಅಂತೇಳಿ ನಾನು ನಾ ಎರಡು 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 ಎಳೆವು ಎರಡು ಮಾಡಿಸಿದ್ದೀನಿ. ಅದಕ್ಕೆ ತಲಕ್ಕೆ ಒಂದೊಂದು ಎಳೆ ಹಂಚ್ಕೊಟ್ಟು ತಲಕ್ಕೆ ಐದೈದು ಲಕ್ಷ ದುಡ್ಡು ಕೊಟ್ಬಿಡೋಣ ಅಂತ ಇದ್ದೀನಿ. ಇನ್ನು ಯಾತು ಅವ್ರಿಗೂ ನಮಗೂ ಈಗಳಪ್ಪ ಕೊಡಲಿಲ್ಲ ಅಂಬದಿರಲ್ಲ. ನಾನು ಇದ್ದಂಟ್ಲೇನೆ ಒಡವೆನು ದುಡ್ಡು ಹಂಚ್ಕೊಡೋಣ ನಮ್ಮ ಹುಡುಗರಿಗೆ, ನಮ್ಮ ಹೆಣ್ಣು ಹುಡುಗರಿಗೆ ಅಂತ ಇದ್ದೀನಿ. ಈಗ ಮನೆ ಮಾತ್ರ ಏನೈತೆ ಅದನ್ನು ಸಂಗೀತಮ್ಮ ತಕ್ಕಂಬ್ಲಿ. ಇಲ್ಲಿ ನೋಡ್ಕೊಂಡಿದ್ದು ನಾನು ನೋಡ್ಕೊಂಡು ನನ್ನ ಸಹಾಯ ತಕನ ಅವ್ರು ತಕೊಂಡು ಇಲ್ಲೇ ಇತ್ಕೊಂಡು ಇವ್ರನ್ನೂ ಎಲ್ಲನ ಕರೆದು ಕಳ್ಸೋ ಥರನ ಸಂಗೀತಮ್ಮಗೆ ನಾನು ಮನೆ ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದನ್ನೇ ಇವತ್ತು ನಾಲ್ವರ್ನ ಮುಂದೆ ಕಿಕ್ಕೊಂಡು ದೊಡ್ಡರ್ನ ದೊಡ್ಡರು ಇರಲಿ. ಈಗ ನಾಳೆ ಹೊತ್ನಾಗ ಒಬ್ರಲ್ಲ ಅಂದ್ರೆ ಒಬ್ರು ಇರಬೇಕಲ್ಲ. ಹಾಂ, ಈಗ ಯಾರನಾತು ಹೇಳ್ತಾರೆ ದೊಡ್ಡರಾದರು, ಯಾರು ಇರ್ತಾರೆ ಯಾರು ಬಿಡ್ತಾರೋ ಗೊತ್ತಿಲ್ಲ, ಯಾರನ್ನ ಇದ್ದಾರಾದರೂ ಹೇಳ್ತಾರಲ್ಲ ಅಂತೇಳಿ. ಈಗ ದೊಡ್ಡರಾದರು ನಮ್ಮ ಮಾಮ ನಮ್ಮ ಮಾಮನ್ ಕರ್ಕೊಂಬಂದೀನಿ ಇವತ್ತು. ನನ್ನ ಗಂಡ ಅಂತೂ ಇಲ್ಲ, ಅದಕ್ಕೆ ಗೌಡ್ರೆ ನಿಮ್ಮನ್ನು ಕರ್ಕೊಂಬಂದಿದ್ದೀನಿ. ನಿಮ್ಮನ್ನು ನಿಮ್ಮಂಥವ್ರನ್ನ ದೊಡ್ಡವ್ರನ್ನ ನಾವಿಲ್ಲ ಅಂದ್ರೆ ಮುಂದಕ್ಕೆ ನೀವಾದ್ರೂ ಹೇಳ್ತೀರಾ ಈಗ ನಮಗೆ ಹಿಂಗಾಗಿತ್ತು ಅಂತ. ಅದಕ್ಕಾಗಿ ಇವತ್ತು ತಲಕ್ ಒಂದೊಂದು ಎಳೆ ಹಂಚ್ಕೊಟ್ಟು ತಲಕ್ ಐದೈದು ಲಕ್ಷ ದುಡ್ಡು ಕೊಡ್ಬೇಕು ಅಂತ ಅನ್ಕೊಂಡಿನಿ. ತಲಕ್ ಐದೈದು ಲಕ್ಷ ಕೊಟ್ರೀಗ ನಾನು ಒಂದಿಟ್ಟು ಮನೆ ಪನೆ ಕಟ್ಕೊಂಡ್ವಿ, ಒಂದಿಟ್ಟು ಒಡವೆ ಪಡವೆ ಮಾಡಿಸಿಕೊಂಡೆ, ಅದೇನೆ ಒಡವೆ ಮಾಡಿಸ್ಕೊಂಡು ಇವಾಗ ಆಗೋದು ಕಷ್ಟ ಕಾಲಕ್ಕೆ ನಮ್ಮ ಹೆಣ್ಣು ಹುಡುಗರಿಗೆ ಅಂತೇಳಿ ಅದಕ್ಕೆ ನಾಲ್ಕು ಎಳೆ ನಾಲ್ಕು ಎಳೆ ಐತೆ, ತಲಕ್ ಒಂದೊಂದು ಎಳೆ ಹಂಚ್ಕೊಟ್ಟು ಹತ್ತೈದೈದು ಲಕ್ಷ ದುಡ್ಡು ಕೊಟ್ಟರೆ ಬಗೆ ಹರಿತೈತೆ. ಇನ್ನು ಮುಂದೆ ಬಂದಿರೋದ ನನ್ನ ಕಷ್ಟ ಸುಖಕ್ಕೂ ನನಗೇನೋ ಚೆನ್ನಾಗಿಲ್ಲ ಅಂದ್ರೂ ಮುಂದೆ ಆಗುತ್ತೆ ಅಂತ ಹೇಳಿ ಅದಕ್ಕೆ ಇವಾಗ ಹಿಂಗೆ ನಿರ್ಧಾರ ಮಾಡಿದ್ದೀನಿ. ಅದನ್ನೇ ಹಂಚ್ಕೊಡೋಕ್ಕಾಗಿ ನಾನು ನಿಮ್ಮನ್ನು ಕರೆದಿದ್ದನ್ನೇನೆ ಅಂತ ನಾಲ್ಕು ಮುಂದ್ಕಿಕೆಯನ್ನು ಹಂಚ್ಕೊಟ್ರೆ ಚಂದ. ಈಗ ಏನಾರ ಒಂದು ಬಂದಾಗ ಈಗ ನಮ್ಮ ಹೆಣ್ಣು ಹುಡುಗರೇನಂತವಲ್ಲ, ಬಂದರೆ ಬರ್ಬೋದು ಎಂಬ ಒಂದು ಕಾರಣಕ್ಕೋಸ್ಕರ ಸಮಸ್ಯೆಗಳು ಸೃಷ್ಟಿ ಆಗೋದಕ್ಕೆ ನಮ್ಮ ಮುಂದಾಗಲೇ ನಾವು ಮುನ್ನೆಚ್ಚರಿಕೆ ತಕೊಂಡು ಇಂಥ ಮಾಡಬೇಕಲ್ಲ, ಅದಕ್ಕಾಗಿ ಹೆಂಗ ಅವ್ರೇನು ಅಂತಾರಲ್ಲ ಹೇಳು, ಹೊಂದಾಣಿಕೆನ ಚೆನ್ನಾಗಿ ಇಟ್ಕೊಂಡು ಹೋಗ್ತಾರೆ. ಈಗ ಗೌಡ್ರೆ, ನಾನು ನಮ್ಮ ವರ್ಷಿತ ಇಬ್ಬರು ಮನೆ ಕಟ್ಟೋಕ್ಕೆ ದುಡ್ಡು ಕೊಟ್ಟಿದ್ವಿ ಅವಾಗ. ಅದನ್ನು ಎಲ್ಲರೂ ಊರಾಗೆಲ್ಲ ವರ್ಷಿತಮ್ಮ ವರ್ಷಿತಮ್ಮ ದುಡ್ಡು ಕೊಟ್ಟಿದ್ರದು ಅಂತ ಯಾರೋ ಮಾತಾಡಿದ್ರಂತೆ. ಅಲ್ಲ ಗೌಡ್ರೆ, ನಾವು ಕೊಟ್ಟಿರ್ಬೋದು. ನಮ್ಮಮ್ಮನೂ ನಮ್ಮಪ್ಪ ನಮ್ಮಪ್ಪ ಇತ್ತವಾಗಿ ನಾನು ಕರೆದು ನನ್ನ ಗಂಡನ್ನೆಲ್ಲ ಕುಂಡ್ರಿಸ್ಕೊಂಡು ನಮ್ಮ ಗಂಡನೂ ಎಲ್ಲರೂ ಜೊತೆಯಾಗಿ ಕೊಟ್ಟಿದ್ರು. ಅದನ್ನೆಲ್ಲ ವಾಪಸ್ ಕೊಟ್ಟೈತೆ. ತೋಟದ ದುಡ್ಡು ಬಂದಾಗ ಎಲ್ಲ ವಾಪಸ್ ಕೊಟ್ಟವ್ರೆ. ನಾವೇನ ಈ ಮನೆ ಕಟ್ಟಕ್ಕೆ ನಾವು ಒಂದು ರೂಪಾಯಿ ದುಡ್ಡು ಹಾಕಿಲ್ಲ, ಸಾಲವಾಗಿ ಇಸ್ಕೊಂಡಿರೋದನ್ನ ವಾಪಸ್ ಕೊಟ್ಟವ್ರೆ ಗೌಡ್ರೆ, ಅಷ್ಟೇ.
ಸಾಲದ ಮುಂದೆ ಐತೆ ಕೊಡ್ರಮ್ಮ ಅಂತ ಇಸ್ಕೊಂಡ್ರೆ ತಾಟದ ದುಡ್ಡು ಬಂದಾಗ ತೀರೈತಿ ಅಷ್ಟೇ ರೀ. ಹ್ಞೂ ಅದ್ರಾಗ ಏನಿಲ್ಲ. ಇವಾಗ ಸಂಗೀತಮ್ಮ ಕೊಡ್ತಾರಲ್ಲ ಮನೇನ ಅಂಬ ಒಂದು ಇದಕ್ಕೆ ಅಂಥದ್ದೆಲ್ಲ ಏನಿಲ್ಲ. ಈಗ ಅಲ್ಲ ಕಣ್ ಶಾಂತಮ್ಮ, ಒಡವೆ ಪಡವೆ ಬಿಡು, ನೀನು ಸತ್ತಾಗ ಹಂಚ್ಕೊಂತಾರೆ ಇರಲಿ, ಅಲ್ಲಿ ಕಷ್ಟ ಸುಖ ಅಂದ್ರೆ ದುಡ್ಡು ಇನ್ನು ಯಾಕೆ ಹಂಚ್ಕೊಡ್ತೀಯಮ್ಮ, ಇರಲಿ, ನಿನಗೆ ಕಷ್ಟ ಏನಾನ ಬಂತು ಅಂದರೆ ಬೇಕಾಗುತ್ತೆ, ಯಾರನ್ನೂ ಕೈ ಒಡ್ಡ ಅಂಥದ್ದಿರಲ್ಲ.
ಇಲ್ಲ ಗೌಡ್ರೆ, ನನಗೇನಂಥದ್ದೇನಿಲ್ಲ, ನಾನು ಕಷ್ಟ ಸುಖ ಕಿಟವಟೆ ಇಕ್ಕೊಳ್ಳಿ ಮುಂದೆ ತೋಟ ಪಾಟ ಹೋಗ್ತಿರುತ್ತೆ, ತೋಟ ಪಾಟದ ದುಡ್ಡು ಬರುತ್ತಲ್ಲ, ನಾನು ತಗೊಂತಾ ಇದ್ದೀನಿ. ಹೆಸ್ರಿಗೆ ಹೆಸ್ರಿಗೆ ಮಾಡಿಸಿದ್ದೀನಿ ಇವ್ರಿಗೆ. ತೋಟದ ದುಡ್ಡು ಏನು ಬಂದೈತೆ ಅದು ಜೀವನಾಂಶಕ್ಕೆ ನಾನು ಬಿಡ್ಕೊಂಡಿದ್ದೀನಿ, ನಾನು ಜೀವನ ಮಾಡೋಕ್ಕೆ ಇಸ್ಕೊಂಡಿದ್ದೀನಿ. ಹೆಸ್ರಿಗೆಲ್ಲ ನಾಲ್ಕು ಜನಕ್ಕೂ ಅಲ್ಲೇ ಭಾಗ ಆಗ್ಬಿಟ್ಟೈತು. ಅಲ್ಲೇ ಆವಾಗಲೇ ಮಾಡಿಸ್ಬಿಟ್ಟು ನಮ್ಮ ಅಯ್ಯಪ್ಪ ಇದ್ದಾಗಲೇ ಒಟ್ಟು ಸಮಸ್ಯೆನೇ ಬೇಡ ಅಂತೇಳಿ ನಾಲ್ಕು ಜನಕ್ಕೂ ಮಾಡಿಸ್ಬಿಟ್ಟೈತೆ ಅಲ್ಲೇ ನಮ್ಮ ಅಯ್ಯಪ್ಪ ಇದ್ದಾಗಲೇ. ಅದಕ್ಕೆ ಇವಾಗ ಅದು ಒಡವೆ ಮಾತ್ರನ ನಾನು ಹಂಚ್ಕೊಳ್ಳೋಣ ಅಂತ. ಒಟ್ಟು ನಮಗೆ ವಯಸ್ಸು ಹೊತ್ಕಲ್ಲ, ಯಾಕೆ ಮುಂದೆ ಸಮಸ್ಯೆಗಳು ಬೇಡ ಅಂತ ಅದಕ್ಕೆ ಈಗಲೇ ಹಂಚ್ಕೊಡ್ತಾ ಇದ್ದೀನಿ. ಅವರು ಬೇಡ ಅಂದ್ರೆ ಇಲ್ಲ ಕಣಮ್ಮ, ನಮ್ಗೊಟ್ಟು ಇಕ್ಕೆ ಮಕ ಅಲ್ಲ, ಒಟ್ಟು ಅವರು ಮಾರು ವಯಸ್ಸೈತೆ, ನಾವೆಲ್ಗೂ ಹಾಕ್ಯಣೋ ಹಾಕೋ ಆಗಲ್ಲ. ಇವಾಗಿನ ಕಾಲ ಕಡ್ರ ಕಾಡ್ತಾಗೆ ಒಡವೆ ಹಾಕ್ಯಣೋ ಹಂಗದು ಜೀವಕ್ಕೂ ಅಪಾಯ. ಸುಮ್ಮನೆ ಒಡವೆ ಅನ್ನೋದು ಅಣ್ಣ ನಮ್ಮ ಮಕ್ಕಳನ್ನ ತಿನ್ನಂಗಲ್ಲ, ನಾವು ಕಷ್ಟ ಬಿದ್ದು ರೂಪಾಯಿ ಎಂಟಣಿ ಲೆಕ್ಕ ಹಾಕಿ ಮಾಡಿಸಿರ್ತೀವಿ, ಸುಮ್ಮನೆ ನನ್ನ ಮಕ್ಕಳು ತಿನ್ನಂಗಲ್ಲ, ಸುಮ್ಮನೆ ಕಡ್ರೋ ಪಡ್ರೋ ಒಟ್ಟುನು ಇವಾಗ ನಮ್ಮನ್ನೇನು ದಬ್ಬಿ ಕಿತ್ಕೊಂಡು ಹೋಗಂತಾರೆ ಇರ್ತಾರೆ. ಅದಕ್ಕಾಗಿ ಅತ್ತ ನನ್ನ ಮಕ್ಳಿಗಾನೋ ಆಗಲಿ ಎಂಬ ಒಂದು ಕಾರಣಕ್ಕೋಸ್ಕರ ಹಂಚ್ಕೊಡ್ತಾ ಇದ್ದೀನಿ ಅಷ್ಟೇ ಗೌಡ್ರೆ. ಅಂತಮ್ಮ ಬೋಲಾಸೆಗೆ ಐತೆ ಗೌಡ್ರೆ, ಬಿಡ್ರಿ ಹಂಚ್ಕೊಡ್ಲಿ.
ಎಲ್ಲರೂ ಹೊಂದಾಣಿಕೆಯಿಂದನ ಚೆನ್ನಾಗಿ ಇತ್ಕೊಂಡು ಹೋಗ್ಬೇಕು ಕಣಮ್ಮ. ಹ್ಞೂ ಎಲ್ಲ ಚೆನ್ನಾಗಿ ಇತ್ಕೊಂಡು ನೀವು ಚೆನ್ನಾಗಿರ್ಬೇಕು ಅಕ್ಕ ತಂಗಿಯರು.
ಚೆನ್ನಾಗಿರ್ತೀವಿ ಬಿಡ್ದೊಡಪ್ಪ, ನಾವು ಚೆನ್ನಾಗಿ ಇಟ್ಕೊಂಡು ಹೋಗ್ತೀವಿ. ನಾನೇನು ಹೇಳ್ದೆ, ನನಗೂ ಮನೆ ಏನು ಬೇಡ, ನಾಲ್ಕು ಜನನೂ ಬೇಕಾದ್ರೆ ಮನೆ ಸತ್ತಾಗ ನಾಲ್ಕು ಜನನೂ ಹಂಚ್ಕೊಂತೀವಿ.
ಆಯ್ತಕ್ಕ ಇರ್ಲೇಣು, ನನಗೂ ಬೇಡ ಅಂತಲೇ ಹೇಳಿರೋದು, ನಾಲ್ಕು ಜನನೂ ತಕೊಂತೀವಿ. ಹ್ಞೂ ನಾನು ಮಾರೋದು ಬೇಡ, ಏನೋ ಬೇಡ. ಸಂಗೀತಮ್ಮನೂ ರಾಜಪ್ಪ ಇಲ್ಲಿ ಇಟ್ಕೊಂಡು ನೀವು ಇವ್ರನ್ನೆಲ್ಲ ಕರ್ದು ಕಳ್ಸ್ಕೊಂಡು ಇದ್ದೂರಾಗೆ ಇರ್ತಾರಲ್ಲ, ಅದಕ್ಕಾಗಿ ಗೌಡ್ರೆ ಹಿಂಗೆ ಹೇಳ್ತಿರೋದು.
ನಮ್ಮ ಇದ್ದೂರಾಗ ಇರ್ತೀಯಲ್ಲ ನೀನೇ ತಕ, ಏನು ತಂದ್ರಿಲ್ಲ, ನೀನು ನೋಡ್ಕ್ಯ ನೋಡ್ಕೊಂಡು ತಕ. ಏನು ಇವಾಗೇನು ಯಾರೇನು ಒಂದು ರೂಪಾಯಿ ಇದಕ್ಕೆ ಬಂಡವಾಳ ಹಾಕಿಲ್ವಲ್ಲ, ಅವ್ರು ದುಡ್ದು ಅವ್ರು ಕಟ್ಕೊಂಡಿರೋದು.
ಅದೇ ಗೌಡ್ರೆ, ನಾವು ಅವತ್ತು ಸಾಲವಾಗಿ ಕೊಟ್ಟಿದ್ವಿ, ಇವಾಗ ವರ್ಷಿ ತಮ್ಮ ವರ್ಷಿ ತಮ್ಮ ಕೊಟ್ಟವ್ರೆ ಅಂತ ಅನ್ಬೋದು. ಆದರೆ ನಾವು ಸಾಲವಾಗಿ ಕೊಟ್ವಿ, ಅವತ್ತು ನಮಗೆಲ್ಲ ತಿರುಗಿಸಿ ನನ್ನ ಗಂಡ ನಮ್ಮ ಗಂಡ್ರುಗಳ್ನ ಕುಂಡ್ರಿಸ್ಕೊಂಡು ಕೊಟ್ಟವ್ರೆ. ಹ್ಞೂ ಅಷ್ಟೇನೆ.
ಅವ್ರೇನು ಅಂಬಲ್ವೇನೋ ಮಾಡ್ತೀರಾ, ಅವ್ರನ್ನ ಕೇಳ್ಬೇಕಾಗಿತ್ತು.
ಏ ಅದೆಲ್ಲ ಏನಿಲ್ಲ ಬಿಡ್ದಳಪ್ಪ, ಹಂಗೆಲ್ಲ ಯಾರು ಮಾತಾಡೋ ಅಂಥವ್ರು ಏನಿಲ್ಲ. ಏ ಇಲ್ಲ ಕಣ್ಣಪ್ಪ, ನಮ್ಮ ಮನೆಗಂತೂ ಯಾರು ಮಾತಾಡಲ್ಲ. ನನ್ನ ನನ್ನ ಗಂಡನೂ ಅಷ್ಟೇ, ವರ್ಷಿತ ಗಂಡನ, ಅವರಿಬ್ಬರು ಅಣ್ಣ ತಮ್ಮಗಳಿಗೆಲ್ಲ ಅವ್ರು ಯಾರು ಮಾತಾಡಲ್ಲ. ಹ್ಞೂ ದೇಶ ಗಂಡನ ಮಾತಾಡಲ್ಲ, ಯಾರು ಮಾತಾಡಲ್ಲ. ಒಳ್ಳೆ ಹಳಿಗಳು ಸಿಕ್ಕ್ಯಾರ ನಮ್ಮ ಅಮ್ಮಾಯಿ.
ಅಮ್ಮ ಎಂತಮ್ಮ ಇದಕ್ಕಿನ್ನ ಏನಮ್ಮ ಪುಣ್ಯ ನಿಂದು? ಹಾಂ, ಯಾರು ಮಾತಾಡಲ್ಲ ಕಣಮ್ಮ. ಇನ್ನೊಬ್ರು ಯಾರನಾಗಿದ್ರೆ ನನಗೆ ಹಂಗೆ ಹಿಂಗೆ ಅಂಬೋರು. ಭಾಳ ಅದೃಷ್ಟ ಕಣಮ್ಮ ನಿಂದು ಇವತ್ತು ಎಂತಮ್ಮ. ಭಾಳ ಹೆಣ್ಣು ಹುಡುಗರು ನೋಡಿದ್ರೆ ನನಗೆ ಭಾಳ ಸಂತೋಷ ಅವತ್ತು ನಿಜವಾಗ್ಲು. ನಿನ್ನ ಮೆಚ್ಚಿಬಿಟ್ಟೆ ಅವತ್ತು. ಹೆಂಗಿದ್ದವರು ಶಾಂತಕ್ಕವ್ರೆ ನಿಜ. ಇಲ್ಲಿ ನೋಡ್ರಿ, ನನಗೆ ಭಾಳ ನಿಮಗೆ ನನ್ನ ನಾನು ನೋಡಿಬಿಟ್ರೆ ಭಾಳ ಖುಷಿ ಆಗುತ್ತೆ. ಕೂಲಿ ಮಾಡಿ ಮಕ್ಕಳನ್ನ ಎಷ್ಟು ಚೆನ್ನಾಗಿ ಓದಿಸಿ, ಎಷ್ಟು ಕಷ್ಟ ಬಿದ್ದು ನಾಲ್ಕು ಜನ ಮಕ್ಕಳನ್ನ ಸಾಕಿ ಇವತ್ತು ಈ ಲೆವೆಲಿಗೆ ತಂದಿದ್ದೀರ ಅಂದ್ರೆ ನಿಜವಾಗ್ಲೂ ನೀವು ಗ್ರೇಟ್ ಶಾಂತಕ್ಕವ್ರೆ.
ಯಾರು ಹಂಗೆ ಅಂತಾರೆ ಹೇಳ್ರಿ ಗೌಡ್ರಿ ಊರಾಗೆ. ಏ ಭಾಳ ಒಳ್ಳೆಯವರು ಅಂತ ನಮ್ಮ ಮನೆಯಲ್ಲಿ ಮಾತ್ರ ಯಾರು ಹೆಸ್ರಿಕ್ಕಿಲ್ಲ. ಅದನ್ನು ಕೊಡ್ಲ ಲಕ್ಷ್ಮಕ್ಕ, ಎಲ್ಲರಿಗೂ ಒಂದೊಂದೆಳೆ ಕೊಟ್ಟು ಆ ದುಡ್ಡೆಲ್ಲ ಐದೈದು ಲಕ್ಷ ಎಂಟು ಸಿಕ್ಕಿರೋದೆಲ್ಲ ಕೊಡ್ರಿ. ನೋಡಮ್ಮ, ಎಲ್ಲರಿಗೂ ಒಂದೊಂದೆಳೆ ಐದೈದು ಲಕ್ಷ ದುಡ್ಡು ಎಲ್ಲ ಕರೆಕ್ಟಾಗಿ ಕೊಟ್ಟಂಗೆ ಆಗೈತಿ. ನಾಲ್ವರು ಒಂದಾಗಿ ನಿಮ್ಮ ಅಮ್ಮನ ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು.
ಕಣಮ್ಮ ಶಾಂತಮ್ಮ ಇಷ್ಟೊಂದು ಕಷ್ಟಪಟ್ಟು ಇಷ್ಟೊಂದೆಲ್ಲ ಸಂಪಾದನೆ ಮಾಡಿ ಮಕ್ಕಳಿಗೋಸ್ಕರ ನಿಮ್ಮನ್ನು ಓದಿಸಿ ಒಂದು ಲೆವೆಲಿಗೆ ತಂದು ಇವತ್ತು ಈಟ ಒಟ್ಟ ನನ್ನ ಮಕ್ಕಳು ಚೆನ್ನಾಗಿರಲಿ ಅಂತೇಳಿ ಒಂದೊಂದೆಳೆ ಸರ ಒಡವೆನೋ ಕೊಟ್ಟು ಮದುವೆ ಪದವೆ ಮಾಡಬೇಕಾದ್ರೆ ಇವಾಗ ಇರೋ ಅಂಥ ತನ್ನ ಒಡವೆನ ಮಕ್ಳಿಗೆ ಹಂಚ್ಕೊಟ್ಟು ದುಡ್ಡೆಲ್ಲ ಕೊಟ್ಟು ಅವ್ರ ಹತ್ರ ಇಟ್ಕೊಂಡಿರೋ ದುಡ್ಡೆಲ್ಲ ಕೊಟ್ಟು ನಿಮ್ಮನ್ನು ಇಷ್ಟು ಚೆನ್ನಾಗಿ ಇವತ್ತು ನೋಡ್ಕೊಂತ ಐತೆ ಅಂದ್ರೆ ನಿಮ್ಮಮ್ಮ ನಿಜವಾಗ್ಲೂ ಗ್ರೇಟು. ನಿಮ್ಮಮ್ಮ ಇದ್ದಾಗಲೇ ನಿಮ್ಮಿಬ್ಬರಿಗೂ ನಿಮ್ಮೆಲ್ಲರಿಗೂ ಒಡವೆನೂ ದುಡ್ಡು ಎಲ್ಲ ಹಂಚ್ಕೊಟ್ಟೈತೆ. ನೀವಿನ್ನು ನಾಲ್ಕು ಜನನೂ ಸೇರ್ಕೊಂಡು ನಿಮ್ಮ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು ಕಷ್ಟ ಕಾಲದಾಗೆ. ಹಾಂ, ಚೆನ್ನಾಗಿ ನೋಡಿಕೊಂಡು ಎಲ್ಲರೂ ಚೆನ್ನಾಗಿ ಇದ್ಕೊಂಡು ಹೋಗ್ರಿ. ಹ್ಞೂ, ಎಲ್ಲರೂ ಚೆನ್ನಾಗಿರ್ಬೇಕು, ಯಾವಾಗಲೂ ಹಿಂಗೆ ಇರ್ಬೇಕು ನೀವೆಲ್ಲ ಅಕ್ಕ ತಂಗಿಯರು.
ಸರಿ ಆಯಿತು ಗೌಡ್ರೆ, ಚೆನ್ನಾಗಿರ್ತೀವಿ. ನೀವು ಇಷ್ಟು ಮಾತಾಡ್ತಾ ಇದ್ರಲ್ಲ ನಿಜ, ನಮ್ಗೇನಂತ ಬೇಸರ, ನಾವು ಏನು ನಮ್ಮ ಅಕ್ಕ ತಂಗಿಯರು ಏನು ಬೇಸರ ಮಾಡ್ಕೊಂಬಂಥದ್ದೇನಿಲ್ಲ. ನಮಗೆ ನಮ್ಮಮ್ಮ ಯಾರಿಗೂ ಅನ್ಯಾಯ ಮಾಡಿಲ್ಲ. ಮದುವೆ ಮಾಡ್ಬೇಕಾದ್ರೂ ಇಟ ವಟನ ಕೊಟ್ಟೈತೆ. ಅವಾಗ ಆಗಲಿಲ್ಲ ಅಂದರೆ ಮಿಕ್ಕಿ ಟೈಮ್ನಾಗಾದ್ರೂ ಮಾಡಿಸ್ಕೊಟ್ಟವ್ರೆ. ಹೆಂಗೋ ಆಗೈತಿ ಸಾಕಿಷ್ಟ್ರ ಮಟ್ಟಿಗೆ ನಮ್ಮನ್ಗೆ ತಂದು ನಿಲ್ಸ್ಯಾರಲ್ಲ ನಮ್ಮ ತಂದೆ ತಾಯಿಗೆ ಎಷ್ಟು thanks ಹೇಳಿದ್ರು ಸಾಲದು. ನಮ್ಮ ಅಪ್ಪ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಏನು ಮಾಡ್ತೀಯ, ನಮ್ಮ ಅಪ್ಪ ಇನ್ನ ದೇವರು ಬೇಗ ಕಿತ್ಕೊಬಿಟ್ಟ.
ಆಗೋದಾಯ್ತು, ಇನ್ನು ಮುಂದೆ ಚೆನ್ನಾಗಿರ್ತೀವಿ ಗೌಡ್ರೆ, ಎಲ್ಲರೂ ಚೆನ್ನಾಗಿರ್ತೀವಿ.
ಏನು ಮಾಡೋಕ್ಕಾಗಲ್ಲ ಕಣಮ್ಮ, ಈಗ ಎಷ್ಟು ಸತಿ ನೆನೆಸ್ಕೊಂಡ್ರು ಬರಲ್ಲ ನನಗಂತೂ ನನ್ನ ತಮ್ಮ ನೆನೆಸ್ಕೊಂಡ್ರು ಬಲ್ ಬೇಜಾರಾಗುತ್ತೆ.
ಅಯ್ಯೋ, ನಮ್ಮ ಅಯ್ಯಪ್ಪಂತೂ ತಮ್ಮನ ಮೇಲೆ ಬೋಲ ಆಸೆ ಕಣಮ್ಮ. ತಾಯಿ ಅದೇನು ಆಸೆನೋ ಏನೋ. ಹ್ಞೂ ಮತ್ತೆ ಅಯ್ಯೋ ನಮ್ಮ ಮಾಮ್ಗೆ ಬೋಲ ಆಸೆ ನಮ್ಮ ಅಯ್ಯಪ್ಪ ಅಂದರೆ. ನಾನು ಅಷ್ಟೇ ಅಮ್ಮ ತಾಯಿ, ನಮ್ಮ ಅಯ್ಯಪ್ಪ ಇದ್ದಿದ್ರೆ ಸಾಕಾಯ್ತು ಅಂತೀನಿ ಗೌಡ್ರೆ. ನಮ್ಮ ಅಯ್ಯಪ್ಪ ಇದ್ದಿದ್ರೆ ನಾನು ಯಾರನ್ನೂ ಇರಲಿ ಇರಲಿ ಇರ್ರಿ ಇರ್ರಿ ಅಂತಿರ್ಲಿಲ್ಲ, ಅವ್ರವ್ರ ಪಾಡಿಗೆ ಅವ್ರು ಇರಲಿ ಅಂತಿದ್ದೆ. ಮನೆಯಾಗ ಒಬ್ಳೆ ಅಲ್ಲ, ಅದಕ್ಕಾಗಿ ಬೇಜಾರು, ಅದಕ್ಕೆ ಸಂಗೀತಮ್ಮನ ಇರ್ರಿ ಅಂತ ಹೇಳೋದು.
ನೋಡಮ್ಮ, ನಿಮ್ಮ ಅಮ್ಮಯ್ಯ ಎಲ್ಲ ನಿಮ್ಮಂತೆ ಎಲ್ಲ ಮಾಡಿಕೊಟ್ಟೈತೆ, ಇನ್ನೆಲ್ಲರೂ ಚೆನ್ನಾಗಿ ಇದ್ಕೊಂಡು ಹೋದ್ರೆ ಸಾಕು. ಎಲ್ಲಾರ್ದು ಏನಿಲ್ವಲ್ಲ, ಏನಿದ್ರು ಈಗಲೇ ಮಾತಾಡ್ಬಿಡ್ಲಿ ಅವಳು.
ಮತ್ತು ಏನಿದ್ರು ಅವ್ರ ಮನಸ್ಸಿನಾಗ ಈಗಲೇ ಮಾತಾಡ್ಬಿಡ್ಲಿ, ಈಗಲೇ ಹೇಳ್ಬಿಡ್ಬೇಕು. ಏನಿದ್ರು ಹಿಂಗಲ್ಲ ಅಂದ್ರೆ ಹಿಂಗೆ ಕಣಮ್ಮ ಹಿಂಗೆ ಅಂತ ಹೇಳಿ ಹೇಳ್ಬಿಟ್ರೆ ಆಯ್ತು ಅಷ್ಟೇ. ಜಾಸ್ತಿ ನಮಗೆ ತಿರ್ಗಾ ಇದು ಮಾಡೋದು ಬೇಡ. ಏನಿದ್ರು ಈಗಲೇ ಹೇಳ್ಬಿಡಕ್ಕೆ ಹೇಳ್ರಿ ಗೌಡ್ರೆ. ಯಾರ ಮನಸ್ಸಿನಾಗ ಏನಿದ್ರು ಈಗಲೇ ಹೊರಕ್ಕೆ ಹಾಕ್ಬಿಡ್ಬೇಕು ಏನಿದ್ರು. ಹಂಗೆಲ್ಲ ಏನಿಲ್ಲ ಗೌಡ್ರೆ, ಎಲ್ಲ ಏನಾನ ಇದ್ದಿದ್ರೆ ನಾವು ಮುಂಚೆಗೆ ಹೇಳ್ತಿದ್ವಿ. ಹ್ಞೂ ಇವಾಗ ಏನು ಹಂಗೆಲ್ಲ ಏನಿಲ್ಲ, ಸಾಕು. ಇಷ್ಟು ಮಾಡಾಯ್ತಲ್ಲ ನಮ್ಮಮ್ಮ, ಇಷ್ಟಕ್ಕೆ ತೃಪ್ತಿ ಪಡ್ತೀವಿ, ಇಷ್ಟಕ್ಕೆ ಸಂತೋಷ ಪಡ್ತೀವಿ. ಇಷ್ಟು ಮಟ್ಟಿಗೆ ಮಾಡಿ ನಮ್ಮನ್ನು ಕಷ್ಟಪಟ್ಟು ಬೆಳೆಸಿ ಸಾಕಿ ಸಲ್ವಿ ಇಷ್ಟೊಂದು ಕಷ್ಟ ಬಿದ್ದೈತಲ್ಲ ನಮ್ಮಮ್ಮಯ್ಯ, ಇಷ್ಟಕ್ಕೆ ಸಂತೋಷ ಪಡ್ತೀವಿ ಗೌಡ್ರೆ. ನೋಡಿದ್ರಲ್ಲ ವೀಕ್ಷಕರೇ, ಶಾಂತಮ್ಮ ಮಕ್ಕಳಿಗೆಲ್ಲ ಹಂಚ್ಕೊಟ್ಟಿದ್ದಾಯ್ತು, ಒಡವೆ ದುಡ್ಡು ಎಲ್ಲ ಹಂಚ್ಕೊಟ್ಲು. ಇನ್ನು ಎಲ್ಲರೂ ಚೆನ್ನಾಗಿ ಇಟ್ಕೊಂಡು ಹೋಗ್ರಿ ಅಂತೇಳಿ ಗೌಡ್ರು ಮತ್ತು ಚಂದ್ರಪ್ಪಣ್ಣ ಚಂದ್ರಪ್ಪಣ್ಣ ಇನ್ನೂ ಎಲ್ಲನೂ ಕರ್ಕೊಂಬಂದು ಮುಂದ್ಕಿಕ್ಕೊಂಡು ಇವತ್ತು ಎಲ್ಲ ಹಂಚ್ಕೊಟ್ಲು. ಎಲ್ಲರೂ ಚೆನ್ನಾಗಿದ್ರೆ ಹಿಂಗೆ ಚೆನ್ನಾಗಿದ್ರೆ ಸಾಕು, ಎಲ್ಲರೂ ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು. ಇವರೆಲ್ಲನ ಶಾಂತಮ್ಮ ಕಷ್ಟಪಟ್ಟು ಮಕ್ಳಿಗೆ ಇಷ್ಟರ ಮಟ್ಟಿಗೆ ಮಾಡಿರೋದು ತುಂಬ ಗ್ರೇಟ್ ಅಲ್ವಾ? ನಿಮ್ಮ ಅಭಿಪ್ರಾಯ ಏನು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಹಿಂಗೆ ಇದನ್ನೆಲ್ಲ ಸ್ಟಾರ್ಟಿಂಗಿಂದ ನೋಡಿರೋ ಅಂಥವ್ರು ಇದ್ದೀರಾ ಈ ಸ್ಟೋರಿನ, ಅದಕ್ಕೋಸ್ಕರ ಇಷ್ಟೆಲ್ಲ ಕಷ್ಟಪಟ್ಟು ಮಕ್ಕಳನ್ನ ಆ ಲೆವೆಲಿಗೆ ತಂದು ಇವತ್ತು ಇಷ್ಟು ಮಾಡಿದಾಳೆ ಅಂದರೆ ನಿಜವಾಗ್ಲೂ ಶಾಂತಮ್ಮ ಅವರು ಗ್ರೇಟ್ ಅಂತ ಅನ್ಬೋದು. ಈ ವಿಡಿಯೋ ಖಂಡಿತ ಎಲ್ರಿಗೂ ಇಷ್ಟ ಆಗಿರುತ್ತೆ, ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಆದಷ್ಟು ವಿಡಿಯೋನ ಶೇರ್ ಮಾಡಿ, ವಿಡಿಯೋಸ್ ಅವರು ನೋಡಲಿ ಖುಷಿ ಪಡಲಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ thank you.